ವಸ್ತು ಅದಲ್ಲ, ಆ ವಸ್ತುವಿನ ಬಗ್ಗೆ ನಾವು ತಿಳ್ಕೊಬೇಕಾಗ್ತದೆ. ಹಾಗೆ ಒಳಗೆ ಆತ್ಮ ಅಂತಕ್ಕಂಥ ವಸ್ತು ತಿಳ್ಕೊಳ್ಳೋದರ ಜೊತೆಗೆ ವಿಶ್ವದಲ್ಲಿ ಇರ್ತಕ್ಕಂಥ, ಈ ವಿಶ್ವದ ನಿರ್ಮಾಣದ ಹಿಂದೆ ಇರ್ತಕ್ಕಂಥ ಯಾವುದು ಒಂದು ರಹಸ್ಯವಾದಂಥ ಶಕ್ತಿ ಅಡಗಿದೆಯಲ್ಲ, ಅಂಥ ಶಕ್ತಿಯ ಜ್ಞಾನ ಏನಾದರೂ ಉಂಟಾಗಿತ್ತು ಅಂದ್ರೆ ಅದಕ್ಕೆ ನಾವೇನಂತ ಕರಿತೇವೆ? ಆ ಜ್ಞಾನಯೋಗ, ಜ್ಞಾನಯೋಗ ಅಂತ ಬಳಸ್ತಾ ಇದ್ವಿ. ಆದ್ದರಿಂದ ಪೂಜ್ಯ ಗುರುದೇವರು ಜಗತ್ತಿನಲ್ಲಿ ನಾವು ಯಾರು ಜ್ಞಾನಯೋಗಿಗಳಂತೂ ಕರೀತಾರಂತೂ ನೋಡಿಲ್ಲ. ಗುರುದೇವರನ್ನ ಕಣ್ಣು ಮುಂದೆ ಕಂಡಂತ ಒಬ್ಬ ಯೋಗಿಯನ್ನ ಜ್ಞಾನಯೋಗಿ ಅಂತ ಏನು ಬಳಸಿದ್ರಲ್ಲ, ನಾವು ಮೊದಲು ಸಾಮಾನ್ಯವಾಗಿ ವಿಚಾರ ಮಾಡಿದೆವು. ಏನು ವಿಚಾರ ಮಾಡಿದೆವು? ಎಲ್ಲ ಜಗತ್ತಿನಲ್ಲಿ ಮಹಾಜ್ಞಾನಿಗಳದಾರ, ಆದ್ರೆ ಜ್ಞಾನಯೋಗಿ ಜ್ಞಾನಯೋಗಿ ಅಂದ್ರೆ ಏನು? ಮತ್ತು ನಾವು ಕಲ್ತಂಥ ಎಲ್ಲ ವಿಷಯಗಳು ಜ್ಞಾನಕ್ಕೇನು ಸಂಬಂಧ ಇಲ್ಲೇನು? ಮೊದಲು ವಿಚಾರ ಮಾಡಿ ನೋಡಿದಾಗ ಅದರ ಲೌಕಿಕ ಜಗತ್ತಿನಲ್ಲಿರ್ತಕ್ಕಂಥ ಜ್ಞಾನಕ್ಕೂ ಹಾಗೂ ಈ ಅಧ್ಯಾತ್ಮದಲ್ಲಿರ್ತಕ್ಕಂಥ ಜ್ಞಾನಕ್ಕೂ ಬಹಳ ವ್ಯತ್ಯಾಸ ಅದ. ಆದ್ದರಿಂದ ನಾವು ಲೌಕಿಕ ಜಗತ್ತಿನಲ್ಲಿ ವಿದ್ಯೆಯನ್ನು ಕಲಿತು ಆ ಲೌಕಿಕ ಜಗತ್ತಿನಲ್ಲಿರ್ತಕ್ಕಂಥ ವಿದ್ಯೆಯನ್ನು ಏನು ಮಾಡ್ಕೋಬೇಕಾಗ್ತದ ಅಂದ್ರೆ ಒಂದು ಪಾಯ ಮಾಡ್ಕೋಬೇಕಾಗ್ತದೆ, ಫಂಡಮೆಂಟಲ್ ಬೇಸ್. ಆ ವಿದ್ಯೆಯ ಆಧಾರದ ಮೇಲೆ ಅಥವಾ ಲೌಕಿಕ ಜಗತ್ತಿನ ವಿದ್ಯೆಯ ಆಧಾರದ ಮೇಲೆ ನಾವು ಯಾವ ಜ್ಞಾನ ಪಡೀಲಿಕ್ಕೆ ಸಾಧ್ಯ ಅಂದ್ರೆ ಆ ಅಧ್ಯಾತ್ಮದಲ್ಲಿರ್ತಕ್ಕಂಥ ಬ್ರಹ್ಮಜ್ಞಾನವನ್ನ ಅಥವಾ ಆತ್ಮವಿದ್ಯೆಯನ್ನು ಕಲೀಲಿಕ್ಕೆ ಸಾಧ್ಯ. ಲೌಕಿಕ ಜಗತ್ತಿನ ವಿದ್ಯೆ ಇಲ್ಲಾರದೆ ಆತ್ಮ ಅದು ಆತ್ಮವಸ್ತುವಿನ ಜ್ಞಾನ ಕಲಿಯುವುದಕ್ಕಾಗಲಿ ಅಥವಾ ಬ್ರಹ್ಮ ವಿದ್ಯೆಯನ್ನು ಕಲಿಯುವುದಕ್ಕಾಗಲಿ ಸಾಧ್ಯವಿಲ್ಲ. ಮೊದಲು ರಟೈಕನೆ ಕಲಿಬೇಕಾಗ್ತದೆ. ಹಂತ ಹಂತವಾಗಿ ನಾವು ಆ ಅಧ್ಯಯನವನ್ನು ಕೈ.